DCM ಡಿಕೆ ಶಿವಕುಮಾರ್ ನಗರ ಪ್ರದಕ್ಷಿಣೆ ರಾತ್ರಿ 11 ಗಂಟೆಯಿಂದ ತಡರಾತ್ರಿ ತನಕ ಸಿಟಿ ರೌಂಡ್ಸ್ ಮಾಡಿದ್ದಾರೆ. ಬಗಲೂರಿನಿಂದ ರಸ್ತೆಯಲ್ಲಿ ಡಿಕೆ ಶಿವಕುಮಾರ್ ರಿಯಾಲಿಟಿ ಚೆಕ್. ರಾತ್ರಿ 11 ಗಂಟೆಯಿಂದ ತಡರಾತ್ರಿ ತನಕ ಸಿಟಿ ರೌಂಡ್ಸ್ ಮಾಡಿದ್ರು. ನಗರ ಪ್ರದಕ್ಷಿಣೆ ಹಾಕಿದ್ರು ಡಿಸಿಎಂ ಡಿಕೆ ಶಿವಕುಮಾರ್. ಬಾಗಲೂರಿನಲ್ಲಿ ರಸ್ತೆ ಗುಂಡಿ ಪರಿಶೀಲನೆ ನಡೆಸಿದ್ರು ಡಿಕೆ ಶಿವಕುಮಾರ್. ಡಿಸಿಎಂಗೆ BBMP ಆಯುಕ್ತ ಮಹೇಶ್ವರ್ ರಾವ್ ಸಾಥ್ ನೀಡಿದ್ರು. ಟಾರ್ ಹಾಕೋ ಮಷಿನ್ ಮೇಲೆ ಹತ್ತಿ ಪರಿಶೀಲನೆ ಮಾಡಿದ್ರು. ಯಾವ ರೀತಿ ಡಾಂಬರ್ ಹಾಕಲಾಗ್ತಾ ಇದೆ ಚೆಕ್ ಮಾಡಿದ್ರು. ಬಳಿಕ Ejipura ಫ್ಲೈಓವರ್ ವೀಕ್ಷಣೆ ಮಾಡಿದ್ರು ಡಿಕೆ ಶಿವಕುಮಾರ್. ರಾತ್ರಿ 11 ಗಂಟೆಯಿಂದ ತಡರಾತ್ರಿವರೆಗೂ ಸಿಟಿ ರೌಂಡ್ಸ್ ಹಾಕಿದ್ರು. ನಗರ ಪ್ರದಕ್ಷಿಣೆ ಡಿಸಿಎಂ ಡಿಕೆ ಶಿವಕುಮಾರ್ರಿಂದ. ಬಾಗಲೂರಿನಿಂದ ರಸ್ತೆಯಲ್ಲಿ ಡಿಕೆ ಶಿವಕುಮಾರ್ ರಿಯಾಲಿಟಿ ಚೆಕ್ ನಡೆಸಿದ್ರು. ರಸ್ತೆ ಗುಂಡಿ ಪರಿಶೀಲನೆ ಮಾಡಿದ್ರು. ಟಾರ್ ಹಾಕೋ ಮಷಿನ್ ಮೇಲೆ ಹತ್ತಿ ಪರಿಶೀಲನೆ ನಡೆಸಿದ್ರು. ಡಿಸಿಎಂ ನಗರ ಪ್ರದಕ್ಷಿಣೆ ಹಾಕಿರುವಂತ ದೃಶ್ಯ ಇದು. ತಡರಾತ್ರಿ 11 ಗಂಟೆಯಿಂದ ಸಿಟಿ ರೌಂಡ್ಸ್ ಮಾಡಿದ್ದಾರೆ. ಬೇರೆ ಬೇರೆ ಪ್ರದೇಶಗಳಿಗೆ ಭೇಟಿ ಕೊಟ್ಟರು. ಟಾರ್ ಹಾಕಲಾಗ್ತಾ ಇತ್ತು, ಕಾಮಗಾರಿ ಪರಿಶೀಲನೆ ನಡೆಸಿದ್ರು. ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ.
ನಾನು ಇಲ್ಲಿ ನೋಡಿದ್ದೆ, ಕೃಷ್ಣ ಬೈರೇಗೌಡರಿಗೆ ಹೇಳಿದೆ, ನನಗೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಹೋಗಿದ್ದೆ, ಈ ಥರ ಇದೆ, ಈ ಥರ ಭಾಳ ರೋಡ್ಗಳು ಹಾಳಾಗಿದೆ ಅಂತ ನಾನು ಅವ್ರಿಗೆ ಹೇಳಿದ್ದೆ. ಸೊ ಈಗ ಒಂದು 5,000 ಚಿಲ್ಲರೆ ಗುಂಡಿಗಳನ್ನ ನಾವು ಹುಡುಕಿದ್ದೀವಿ. ಸೊ ಅದಕ್ಕೆ ಪೊಲೀಸವರು ತಿಳಿಸಿದ್ದಾರೆ, ಪಬ್ಲಿಕ್ಕು ತಿಳಿಸಿದ್ದಾರೆ. ಒಂದು ಆ್ಯಪು ಮಾಡಿದ್ದೀವಿ. ಆ್ಯಪಲ್ಲೂ ಕೂಡ ಇದನ್ನು ಇದು ಮಾಡಿದ ಮೇಲೆ ಆ್ಯಪಲ್ಲೂ ಡೌನ್ಲೋಡ್ ಮಾಡ್ತೀವಿ. ಸೊ ಅದಕ್ಕೆ ನಾನು ಕ್ವಾಲಿಟಿನೂ ನೋಡ್ತಾ ಇದ್ದೀನಿ. ನಾನು 4,400, ಈಗ 2,200 ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು 2,000 ಇದೆ. ಇನ್ನು 3 ದಿನದಲ್ಲಿ ಇದನ್ನು ಮಾಡಬೇಕು ಅಂತಿದ್ದೀವಿ. ಎಷ್ಟು ಎಲ್ಲ ಇಡೀ ದೇಶದಲ್ಲಿ ಇದೆ, ಏನು ನಮ್ಮ ದೇಶದಲ್ಲೇ ಇಲ್ಲ. ನಾನು ಡೆಲ್ಲಿಲೂ ನೋಡಿದ್ದೀನಿ, ಬೇರೆ ಕಡೆ ಎಲ್ಲ ಹೋದ ಕಡೆ ಎಲ್ಲ ನೋಡಿದ್ದೀನಿ ನಾನು. ದೊಡ್ಡ ದೊಡ್ಡ ಸಿಟಿಗಳಲ್ಲೇ ಇದೆ. ಬಟ್ ನಾವು ಆದಷ್ಟು ನಾವು ಈಗಾಗಲೇ ಒಂದು 5,000 ಮೊದಲೇ ಮಾಡಿದ್ದು, ಇನ್ನೊಂದು 5,000 ಐಡೆಂಟಿಫೈ ಮಾಡಿದ್ದೀವಿ. ಈಗ 4,400ಕ್ಕೆ ಐಡೆಂಟಿಫೈ ಮಾಡಿ ಈಗ ಮುಚ್ಚಬೇಕು ಅಂತ ಹೇಳಿದ್ದೀವಿ. ರಾತ್ರಿ ಹೊತ್ತು ಮಾತ್ರ ಕೆಲಸ ಮಾಡೋಕ್ಕಾಗೋದು, ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ. ಅದಕ್ಕೆ ಕ್ವಾಲಿಟಿ ಏನು ಚೆಕ್ ಮಾಡ್ತಾ ಇದ್ದಾರೆ ಅಂತ ಒಂದು ರೌಂಡ್ ನೋಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲೇ ಇದೆಯಲ್ಲ, ಎಷ್ಟು ದಪ್ಪ ಹಾಕಿದ್ದಾರೆ ಅಂತ ಇಲ್ಲೇ ಗೊತ್ತಾಗ್ತಾ ಇದೆಯಲ್ಲ. ಹಾಂ, ಇದು ಪ್ಯಾಚ್ ಮಾಡೋದು, ಫುಲ್ ರೋಡಲ್ಲ ಇದು. ಪ್ಯಾಚ್ನ ಹಾಕೋಂಥ ಕೆಲಸ ಇಲ್ಲಿ ಆಗ್ತಾಯಿದೆ. ಅದು ರಾತ್ರಿ ಹೊತ್ತು ವೈಟ್ ಟಾಪಿಂಗ್ ಏನು ಮಾಡೋಕ್ಕಾಗಲ್ಲ. ಅದೆಲ್ಲ ಕನಿಷ್ಠ 7 ಇಂಚು 6 ಇಂಚು ಹಾಕ್ಲೇಬೇಕು. ಏನಿಲ್ಲ, ನಮ್ಮ ಕೈಲಿ ಏನಾಗ್ತದೋ ಖಂಡಿತ ನಮ್ಮ ಮೇಲೆ ವಿಶ್ವಾಸ ಇದೆ ಜನಕ್ಕೆ, ಅದನ್ನು ಬಗೆಹರಿಸ್ತೀನಿ.
ಇದು Asianet news network ಪ್ರಸ್ತುತಿ.